ಉಡುಪಿ ಜಿಲ್ಲೆಯ ಹೆಬ್ರಿಯಲ್ಲಿ ಒಂದು 10 ದಿನಗಳ ಹಿಂದೆ ಮಹಿಳಾ ಸಂಘದ ಸದಸ್ಯರೆಂದು ಹೇಳಿಕೊಂಡವರು ಒಂದು ಮಹಿಳೆಗೆ ಹಲ್ಲೆ ನಡೆಸುವಂತಹ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಲಾರಂಭಿಸಿದೆ. ಆದರೆ ಈ ವಿಚಾರಕ್ಕೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ. ಇನ್ನೊಂದೆಡೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ದಿನಗಳ ಹಿಂದೆ ಹೆಬ್ರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಹೆಬ್ರಿಯಲ್ಲಿ ಬಸ್ ಚಾಲಕನಾಗಿ ಕಾರ್ಯನಿರ್ವಹಿಸುತ್ತಿದ್ದ ವ್ಯಕ್ತಿಯೋರ್ವ ಪರಸ್ತ್ರೀಯೊಂದಿಗೆ ಸಂಬಂಧ ಬೆಳೆಸಿದ್ದು ಈ ಒಂದು ಗಲಾಟೆಗೆ ಕಾರಣ ಎನ್ನಲಾಗಿದೆ. ಆತ ಈಗಾಗಲೇ ತಪ್ಪಿಸಿಕೊಂಡಿದ್ದು, ಆ ಪರಸ್ತ್ರೀಯ ಮನೆಗೆ ಮಹಿಳಾ ಸಂಘದವರು ಆಗಮಿಸಿ ಆಕೆಯ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂಬ ಮಾತುಗಳು ಕೇಳಿಬಂದಿವೆ. ಇದೀಗ ಈ ಪ್ರಕರಣವೂ ಕೂಡ ಹೆಬ್ರಿ ಠಾಣೆಯಲ್ಲಿ ದಾಖಲಾಗಿದ್ದು ಒಂದಷ್ಟು ತನಿಖೆ ನಡೆಯುತ್ತಿದೆ. ಆದರೆ ಮಹಿಳಾ ಸಂಘದ ಸದಸ್ಯೆ ಎಂದು ಹೇಳಿಕೊಳ್ಳುವ ಮಹಿಳೆಯರುಗಳು ಆಕೆಯ ಮೇಲೆ ಹಲ್ಲೆ ನಡೆಸುತ್ತಿರುವುದಕ್ಕೆ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ.
ನಿನಗೇನ್ ಗೊತ್ತಾಗಿಲ್ಲಲ್ಲ? ನಿನಗೆ ಒಬ್ರಿಗೆ ಹೆಣ್ಣು, ಈಗ ನಿನ್ಗೆ ಫ್ರೆಂಡ್ ಅಲ್ಲ, ಬೆಸ್ಟ್ ಫ್ರೆಂಡ್, ನಿನಗೆ ಗೊತ್ತಾಗ್ಲಿಲ್ಲ ಮೋಸ ಮಾಡ್ಬೇಕನ್ನೋದು ಆಗ್ಲಿಲ್ಲ?
ನಾನು ಕ್ಷಮೆ ಕೇಳ್ತೇನೆ ಅಮ್ಮ,
ನೀವು ಯಾರು ಕ್ಷಮೆ ಕೇಳಲಿಕ್ಕೆ?
ಮಾಡಿ ಕೊಡ್ರಿ.
ನಾನು ಕ್ಷಮೆ ಕೇಳ್ತೇನೆ. ದಮ್ಮ ದಮ್ಮ ಕ್ಷಮೆ ಕೇಳ್ತೇನೆ.
ಈಗ ನಿಮ್ ಕೂಡ ಆಗ್ತಿದ್ರೆ ನೀವೇನ್ ಮಾಡ್ತಿದ್ರಾ? ಈಗ ನಿಮ್ ಗಂಡ ನೋಡಿ ಈಕೆ ಮಾಡ್ತಿದ್ರೆ ಈಗ ಏನ್ ಮಾಡ್ತಿದ್ರಿ ನೀವು?
ಮಂಜುಳಕ್ಕ ದಮ್ಮ ದಮ್ಮ ಅಂತ ಮಂಜುಳಕ್ಕ ದಮ್ಮ ಮಂಜುಳಕ್ಕ ಬಿಡಿ ಬಿಡಿ ಬಿಡಿ
ನೀ ಏನ್ ಮಾಡ್ತಿದ್ದೆ? ಯಾಕೆ ಮಾಡಿದೆ ಹಿಂಗೆ ಮೋಸ?
ಮಂಜುಳಕ್ಕ ಬಿಡಿ ಮಂಜುಳಕ್ಕ ಬಿಡಿ
ಯಾಕೆ ಮೋಸ
ಯಾಕೆ ಮಾಡಿದೆ?
ಬಿಡಿ ಬಿಡಿ ಮಂಜುಳಕ್ಕ ಬಿಡಿ
ಮೂಜಿಗಾಗ್ತಾಳೆ ಭಾರತದಲ್ಲಿ ಅಲ್ಲ ಭವಿಷ್ಯ
ದಮ್ಮ ದಮ್ಮ ಪಾಪಲ್ಲ.
ಮೂಜಿಗಾಗ್ತಾಳೆ.
ಚುಡಿ
ದಮ್ಮ ಮಂಜುಳಕ್ಕ ದಮ್ಮ ದಮ್ಮ
ಒಂದ್ ಹೆಣ್ಣಿಗೆ ಅನ್ಯಾಯ ಆಗ್ತದ್ರ ನಾವು ನ್ಯಾಯ ಕೊಡಕ್ಕೆ ಹತ್ತಾರು ಸಾವಿರಾರು ಜನ ಇಲ್ಲಿ ನಿಂತಿರ್ತೀವಿ. ಈಗ ಏನ್ ಮಾಡ್ತೀಯ?
ದಮ್ಮ ದಮ್ಮ
ಏನ್ ಮಾಡ್ತೀಯ?
ದಮ್ಮ ದಮ್ಮ ಇನ್ನು ಮಂಜುಳಕ್ಕ
ಅವ್ನು ಹೆಂಗ ನಿನ್ ಮಾಡಿಲ್ಲ ಹಂಗ ಆಕಿಗೆ ನ್ಯಾಯ ಕೊಡಿಸು. ಆಕಿದೇನ್ ಹಕ್ಕೆಲ್ಲ ನೀನೇ ಕೊಡ್ಸ್ಬೇಕು. ನೀ ಕೊಡ್ರಿ, ನಾನು ಮಾತಾಡತ್ತೀನಿ, ಅವ್ರು ಹೊಡೆಯೋದಿಲ್ಲ.
ಬೇಡ ದಮ್ಮ
ಕೊಡ್ರಿ ಕೊಡಿ.
ಮಂಜುಳಕ್ಕ ದಮ್ಮ ಮಂಜುಳಕ್ಕ ಬಿಟ್ಟು ಯಾಂಡತ್ತೆ ಎಂಕ್ ನನ್ನ.
ಮೇರಾ ಹೌದಾ ತುಲೆ ಒಂದ್ ತವಿದ್ದೆ ಮೇಡ ನಾನು.
ನನ್ಗೆ ಹಕ್ಕಿದೆ, ನಿಮಗೆ ಬಡಿಯೋಕ್ಕೂ ಹಕ್ಕಿದೆ, ನ್ಯಾಯ ಕೊಡ್ಸೋಕ್ಕೂ ಹಕ್ಕಿದೆ ನನಗೆ.
ಮಹಿಳಾ ಇಲಾಖೆದಾರರು ಸುಳ್ಳು ಬಂಡ್ರೆ ಆಬುಜಿ ಗೊತ್ತಲ್ಲ.
ಒಂದ್ ಕಾಲ್ ಮಾಡಿದ್ರೆ ಸಾವಿರಾರು ಹೆಣ್ಮಕ್ಳು ಇಲ್ಲಿ ಬಂದ್ ನಿಂತಿರ್ತಾರೆ. ನಿಂದಲ್ಲ ಏನ್ ಅವಳಿಗೆ ನ್ಯಾಯ ಕೊಡಿಸ್ತೀಯ? ನಿನ್ ತಿಳಿದಿಲ್ಲ, ಅವ್ ಬೇಕಾದ್ ಹೇಳ್ತಾನೋ, ಬೇಕಾದ್ ನಿನಗೆ ಲೂಟ ಮಾಡಿ ಮಾಡ್ತಾನೋ, ನಿನಗ್ ತಿಳಿದಿಲ್ಲ ಹೆಣ್ಣಾಗೆ.
ಇವಳು ಏನ್ ಮಾಡ್ತಿದ್ಲ ಮೇಡಮ? ಫೋನ್ ಮಾಡ್ತಿದ್ಲ, ಅಂಗಡಿಯಲ್ಲಿ ಸಿಸಿ ಕ್ಯಾಮರಾ ಹೆಂಡತಿ ಅಲ್ಲಿದ್ದ ನೋಡ್ತಿದ್ಲ. ಅಕ್ಕ ನೀವ್ ಎಲ್ಲಿದ್ರಿ, ನೀವು ನಾನ್ ಲೈಬ್ರರಿ ನೀವು ಬರ್ತೇನೆ ಅಂತ ಎಲ್ಲ ಮೋಸ ಮಾಡ್ತಿದ್ಲು. ಅವನೊಟ್ಟಿಗೆ ಇಲ್ಲಿ ಬಂದು ಮಲ್ಕೋತಿದ್ಲು. ನಿನ್ನ ರೆಡ್ ಹ್ಯಾಂಡ್ ಆಗಿ ಹಿಡ್ದಿದ್ದಾಳೆ.
ನಿನಗೆ ಕ್ಷಮೆ ಕೊಡ್ತೀವಿ, ಆದ್ರೆ ಆಕಿಗೆ ನ್ಯಾಯ ನೀನ ಕೊಡಿಸ್ಬೇಕು. ಎಲ್ಲ ಏನೈತೆ ಅವನ್ನೆಲ್ಲ ಈಕಿ ಹೆಸರ ಮೇಲೆ ಮಾಡಿ ಡೈವರ್ಸ್ ಕೊಡ್ಬೇಕು. ನೀನ ಮದ್ವೆ ಮಾಡ್ಕೊಂಡಿದ್ದಿ ಬಿಡು, ಖಲಾಸ್.
ಇಲ್ಲ ಅಕ್ಕ, ಪ್ಲೀಸ್.
ನಿನ್ಗೆ ಮನೇಲಿಕ್ಕೆ ಆಗ್ತದೆ ಅವನೊಟ್ಟಿಗೆ ಡೈವರ್ಸ್ ಮಾಡ್ಲಿಕ್ಕೆ? ನೀನು ಕಟ್ಕೊಂಡು ಯಾಕೆ ಕಟ್ಕೊಳ್ಳೋದಿಲ್ಲ? ನೀನು ಅವನೊಟ್ಟಿಗೆ ಮದ್ವೆ ಮಾಡ್ಕೊ. ನೀನು ನಿಂಗೆ ಮನೇಲಿಕ್ಕೆ.